Hello friends, welcome to ladies fashion YouTube channel. ನಾನು ನಿಮಗೆ ಇವತ್ತು ಫೋರ್ ಡಾಟ್ ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ, ಇವಾಗ ನೋಡಿ ನಾವಿಲ್ಲಿ ಫೋರ್ ಡಾಟ್ ಬ್ಲೌಸ್ ತೊಗೊಂಡಿದ್ದೀನಿ. ಫೋರ್ ಡಾಟ್ ಬ್ಲೌಸಲ್ಲಿ ಈ ಡಾಟ್ಸ್ನ ಸ್ಟಿಚ್ ಮಾಡ್ತೀವಲ್ಲ, ಇದು ಇದನ್ನು ಹೇಗೆ ಮೆಜರ್ಮೆಂಟ್ಸ್ ತೊಗೊಂಡು ನಾವು ಸ್ಟಿಚ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ ನೋಡಿ. One two three four four dot ಬ್ಲೌಸಲ್ಲಿ ಇದನ್ನು ಸ್ಟಿಚ್ ಮಾಡೋರೆ, ಇದನ್ನು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಷ್ಟು ಲೆಂತ್ ತೊಗೋಬೇಕು, ಹೇಗೆ ತೊಗೋಬೇಕು ಅಂತ ನೋಡಿ. ಇವಾಗ ನೋಡಿ, ಇಲ್ಲೊಂದು ನಾನು ಒಂದು ಟೇಬಲ್ ತೊಗೊಂಡಿದ್ದೀನಿ. ಇವಾಗ ಚೆಸ್ಟ್ ಟ್ವೆಂಟಿ ಫೈವ್ ಇಂದ ಟ್ವೆಂಟಿ ಸೆವೆನ್ ಅಂದರೆ ಅಂದರೆ ಎದೆಯ ಸುತ್ತಳತೆ, ಚೆಸ್ಟ್ ಅಂದರೆ ಎದೆ ಸುತ್ತಳತೆ ಇಲ್ಲಿಂದ ಇಲ್ಲಿಗೆ. ಅಕಸ್ಮಾತು ನಮಗೆ twenty eight, twenty six, twenty seven, twenty eight ಎಷ್ಟಿರುತ್ತೆ ನಮಗೆ chest thirty two, thirty two, thirty three, thirty four ಎಷ್ಟಾದರೂ ಇರಲಿ, ಇದು ಎಷ್ಟಿದ್ದಾಗ ಎಷ್ಟು ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ ನೋಡಿ. ಈಗ twenty five to twenty seven ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತೇಳರ ಒಳಗಡೆ ಇದ್ದರೆ ಚೆಸ್ಟು ನಾವು ಬಸ್ಟ್ ಹೈಟು ಎಂಟೂವರೆ ತಗೋಬೇಕು. ಬಸ್ಟ್ ಹೈಟ್ ಅಂದರೆ ಏನು ಗೊತ್ತಾ, ಇದು ನೋಡಿ, ಬಸ್ಟ್ ಹೈಟ್ ಅಂದರೆ ಇದು ನೋಡಿ, ಇಲ್ಲಿ ಇಲ್ಲಿಂದ ಇಟ್ಕೊಂಡು ಇಲ್ಲಿಂದ ಇಟ್ಕೊಂಡು ಇಲ್ಲಿಗೆ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕು. ಬಸ್ಟ್ ಹೈಟ್ ಎಷ್ಟಿದೆ ನೋಡಿ, ನಾನೀಗ ತೋರಿಸ್ತಿದ್ದೀನಿ ಅಷ್ಟೇ. ಬಸ್ಟ್ ಹೈಟು ಎಂಟೂವರೆ ಇಂಚಿದೆ.
ಕಡೆಗೆ ಇಟ್ಕೋ ಪೇಪರ.
ಎಂಟೂವರೆ ಇಂಚ್ ಎಲ್ಲಿಗೆ ಬರುತ್ತೆ ನೋಡಿ, ಈಗ ಬಸ್ಟ್ ಹೈಟು ಎಂಟೂವರೆ, ಎಂಟೂವರೆ ಇವಾಗ ಇಲ್ಲಿಗೆ ಬರುತ್ತೆ ಎಂಟೂವರೆ. ಇಲ್ಲಿಗೊಂದು ಲೈನ್ ಹಾಕ್ಕೊತೀವಿ ಆಯಿತಾ. ನೆಕ್ಸ್ಟು ಇದು ಒಂದು ಪೇಪರ್ ಕಟ್ಟಿಂಗಲ್ಲೇ ತೋರಿಸ್ತೀನಿ ನೋಡಿ. ಇವಾಗ ನಾವೀಗ ಫೋರ್ ಡಾಟ್ ಸ್ಟಿಚ್ ಮಾಡ್ತಿದ್ವಿ ಅಲ್ವಾ, ಇವಾಗ ಬಸ್ಟ್ ಹೈಟು ಎಂಟೂವರೆ ಇಂಚಿದೆ ನೋಡ್ಕೊಳ್ಳಿ. ಈಗ ಎಂಟೂವರೆ ಇಂಚು ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿಗೆ ಅಂತ ತೊಗೊಂಡಿರ್ತೀವಿ. ಶೋಲ್ಡರ್ ಪಾಯಿಂಟ್ ಇಲ್ಲಿರುತ್ತೆ ಆಯಿತಾ. ನಾವೊಂದು ಶೇಪನ್ನು ಕೊಟ್ಟಿರ್ತೀವಿ, ಫ್ರಂಟ್ ಶೇಪು ಈ ಥರ ಸುಮ್ಮನೆ ಕೊಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ ಆಯಿತಾ. ಇವಾಗ ಈ ಥರ ಫ್ರಂಟ್ ಬಾಡಿ ಪಾರ್ಟ್ ಇರುತ್ತೆ. ಇಲ್ಲಿ ನಾವು ಫೋರ್ ಡಾಟ್ನ ಮೆಜರ್ ಮಾಡ್ತಿದ್ದೀವಿ. ಇಲ್ಲಿ ನಮ್ಮದು ಬಸ್ಟ್ ಹೈಟು ಎಂಟೂವರೆ ಇಂಚಿದೆ ಆಯಿತಾ. ಇದಕ್ಕೆ ನಾವು ಒಂದು ಲೈನ್ ಹಾಕೋಬೇಕು ಆಯಿತಾ. ನೋಡಿ ಈಗ ತೋರಿಸ್ತಿದ್ದೀನಿ ನಾನು. ಫಸ್ಟ್ ಒನ್ನು ಇದಕ್ಕೆ ಎಕ್ಸಾಂಪಲಾಗಿ ತೋರಿಸ್ತಿದ್ದೀನಿ. ಅದಕ್ಕೆ ಇನ್ನೆಷ್ಟದೆಲ್ಲ ನಾನು ಇದಕ್ಕೆ ಹೇಗೆ ತೋರಿಸ್ತೀನಿ ಅದಕ್ಕೆ ಅದೇ ರೀತಿ ಇದನ್ನು ಕೂಡ ಮಾಡ್ಕೋಬೋದು. ಎಂಟೂವರೆ ಇಂಚಿದೆ. ನೆಕ್ಸ್ಟು ಈಗ ಇಲ್ಲಿಂದ ಸೆಂಟರ್ ಬಸ್ಟ್ ಮೂರುವರೆ ಮೂರು ಇಂಚಿದೆ ಆಯಿತಾ. ನೋಡಿ ಈಗ ನಾವು ಇಲ್ಲಿಗೆ ಸೆಂಟರ್ ಬಸ್ಟು ಮೂರು ಇಂಚು ಸ್ಟಿಚಿಂಗ್ ಮಾಡಿದಿನ ಅರ್ಧ ಇಂಚು ಮೂರುವರೆ ಇಂಚು ಇಲ್ಲಿಗೆ ಹಾಕೋತೀವಿ. ಇದು ಸೆಂಟರ್ ಬಸ್ಟ್. ಮತ್ತು ಡಾಟ್ ಲೆಂತು, ಡಾಟ್ ಲೆಂತ್ ಎಷ್ಟಿದೆ ಅಂದರೆ ಎರಡು ಇಂಚಿದೆ. ಎರಡು ಇಂಚಿದೆ ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು ಎರಡೂವರೆ ಇಂಚ್ ಹಾಕೋತೀನಿ ಇಲ್ಲಿಗೆ ಆಯಿತಾ. ಮತ್ತು ಇಲ್ಲಿಗೊಂದು ಲೈನ್ ಹಾಕೋತಿದ್ದೀನಿ ನೋಡಿ. ಹೇಗೆ ಮೆಜರ್ ಮಾಡೋದಂತ ತೋರಿಸ್ತೀನಿ. ಫೋರ್ ಡಾಟ ತುಂಬ ಈಸಿ ಮೆಥಡ್. ಈಗ ಇದನ್ನು ಇದನ್ನು ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು ಆಯಿತಾ. ಇದಾದಮೇಲೆ ನೋಡಿ ಇದು ಅಕಸ್ಮಾತ್ ನಾವು ಇಲ್ಲಿಗೆ ಬೆಲ್ಟ್ ಹಾಕ್ತೀವಲ್ಲ, ನೆಕ್ಸ್ಟ್ ಬರುತ್ತಲ್ಲ ಇದು, ಈ ಬೆಲ್ಟ್ ಹೈಟ್ ಇದ್ದಾಗ ಇದನ್ನು ಎಷ್ಟೆಷ್ಟು ತೊಗೋಬೇಕು, ಹತ್ತುವರೆ ಇಂಚ್ ಇದ್ದಾಗ ತೊಗೊಳ್ಳೋದು ಹೇಗೆ ಅಂತ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಬರೀ ಫೋರ್ ಡಾಟ್ ಮಾಡೋದು ಹೇಳ್ಕೊಡ್ತೀನಿ. ಈಗ ಇಲ್ಲೊಂದು ಫಾರ್ಮುಲಾ ಹಾಕಿದ್ದೀನಿ ನೋಡಿ. ಈಗ dart width is equal to centre bust divided by two. ಈಗ ನಮಗೆ ಈ ಮಾಡ್ತಿದ್ದೀನಲ್ವಾ, ಡಾಟು ಲೆಂತ್ ತೊಗೊಂಡಿದ್ದೀನಿ. ಈಗ ಡಾಟ್ ವಿಡ್ತ್ ತಗೋಬೇಕು ಅಂದರೆ ನಾವು ಸೆಂಟರ್ ಬಸ್ಟ್ ಎಷ್ಟಿದೆ, ಮೂರಿದೆ. ಮೂರದನ್ನೇ ಎರಡನೇ ಮೂರು ಇಂಚನ್ನ ಎರಡನೇ ಭಾಗ ಮಾಡೋದು ನೋಡಿ. ಈ ಥರ ಫೋಲ್ಡ್ ಮಾಡೋದು. ಫೋಲ್ಡ್ ಮಾಡಿದ್ರೆ ಮೂರು ಇಂಚಿನ ಎರಡನೇ ಭಾಗ ಮಾಡಿದ್ರೆ ಒಂದೂವರೆ ಇಂಚ್ ಬರುತ್ತೆ. ಈ ಒಂದೂವರೆ ಇಂಚು ಆಯಿತಾ, ಈ ಒಂದೂವರೆ ಇಂಚು ಈ ಥರ ಫೋಲ್ಡ್ ಮಾಡಿರ್ತೀವಲ್ವ, ಇಲ್ಲಿ ಒಂದೂವರೆ ಇಂಚು, ಈ ಒಂದೂವರೆ ಇಂಚ್ಗೆ ಮತ್ತೆ ಫೋಲ್ಡ್ ಮಾಡಬೇಕು ನೋಡಿ. ಈ ಥರ ಬರುತ್ತೆ. ಈ ಸೆಂಟರಲ್ಲಿ ಇಟ್ಕೊಂಡು ಒಂದು ಪಾಯಿಂಟು ಈ ಕಡೆ ಮಾರ್ಕ್ ಮಾಡಬೇಕು, ಮತ್ತು ಇದನ್ನು ಈಗ ಸೆಂಟರಲ್ಲಿ ಇಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡಬೇಕು. ನೆಕ್ಸ್ಟು ಈ ಪಾಯಿಂಟು ಈ ಪಾಯಿಂಟ್ನೂ ಇಲ್ಲಿಗೆ ಜಾಯಿನ್ ಮಾಡಬೇಕು ನೋಡಿ. ಇದು ಫೋರ್ ಡಾಟ್ ಪ್ಲಸ್, ಇದು ಒಂದು ಡಾಟ್ ಆಗುತ್ತೆ. ನೆಕ್ಸ್ಟು ನೋಡಿ, ಈಗ ಇಲ್ಲಿದೆಯಲ್ಲ ಸೆಂಟರ್ ಬಸ್ಟು, ಇದರಿಂದ ಇದಕ್ಕೆ ಮೆಜರ್ಮೆಂಟ್ ಮಾಡಿ ತಗೋಬೇಕು ಆಯಿತಾ. ಇದು ಮೆಜರ್ಮೆಂಟ್ ತಗೊಂಡಾಗ ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿಗೊಂದು ಮಾರ್ಕ್ ಬರುತ್ತೆ. ಇಲ್ಲಿಗೆ ಮಾರ್ಕ್ ಮಾಡಿಕೊಂಡೆ ಇದರಿಂದ ಅರ್ಧ ಇಂಚು ಮಾರ್ಕ್ ಮಾಡಬೇಕು ಆಯಿತಾ. ಈಗ ಇಲ್ಲಿಂದ ಅರ್ಧ ಇಂಚ್ ಮಾಡಿರ್ತೀವಲ್ವ, ಇಲ್ಲಿಗೆ ಒಂದು ಲೈನ್ ಹಾಕೋಬೇಕು ಆಯಿತಾ. ನೋಡಿ, ಈಗ ಇಲ್ಲಿ ಅರ್ಧ ಇಂಚ್ ತೊಗೊಂಡಿರ್ತೀವಲ್ವ, ಅರ್ಧ ಇಂಚು ಅರ್ಧ ಇಂಚನ್ನೇ ಎರಡು ಭಾಗ ಮಾಡಬೇಕು ನೋಡಿ. ಈಗ ನಾನು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿದೆ, ಮಧ್ಯೆ ಕಾಲು ಇಂಚಿಗೆ ಇಟ್ಟಿದ್ದೀನಿ. ಈ ಕಡೆ ಕಾಲು ಇಂಚು ಮಾರ್ಕ್ ಮಾಡ್ತೀನಿ, ಈ ಕಡೆ ಕಾಲು ಇಂಚು ಮಾರ್ಕ್ ಮಾಡ್ತೀನಿ. ಇದನ್ನು ಜಾಯಿಂಟ್ ಮಾಡ್ತೀನಿ, ಇದನ್ನು ಹೀಗೆ ಜಾಯಿಂಟ್ ಮಾಡ್ತೀನಿ. ನೆಕ್ಸ್ಟು ಇಲ್ಲಿಂದ ಒಂದು ಮುಕ್ಕಾಲು ಇಂಚು ಈ ಪಾರ್ಟಿನಿಂದ ಏನಿರುತ್ತೆ ಇಲ್ಲಿಂದ ಒಂದು ಮುಕ್ಕಾಲು ಇಂಚು ಈ ಕಡೆ ಸೈಡ್ ಆಗಿ ಇಲ್ಲಿಗೆ ಮಾರ್ಕ್ ಮಾಡ್ತೀನಿ ಆಯಿತಾ. ನೋಡಿ, ಈಗ ಇದರಲ್ಲಿ ಎಷ್ಟು, ಇದರಲ್ಲಿ ಹಿಂಗೆ ಮಾಡಿ ಅರ್ಧ ಮಾಡಿದಾಗ ಇಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟನ್ನು ಕೂಡ ಈ ಕಡೆ ಒಂದು ಮಾರ್ಕ್ ಮಾಡ್ತೀನಿ ಆಯಿತಾ. ಇದೊಂದು ಮಾರ್ಕ್ ಇಲ್ಲಿ. ಇವಾಗ ಇಲ್ಲಿ ಮಾರ್ಕ್ ಮಾಡಿರ್ತೀವಲ್ವಾ, ಇಲ್ಲಿ ನಾವು ಆರ್ಮ್ ಹೋಲ್ನ ಮಾರ್ಕ್ ಮಾಡಬೇಕಾದ್ರೆ front body part back body ಪಾರ್ಟನ್ನು ಒಂದು ಸ್ವಲ್ಪ ಆರ್ಮ್ ಹೋಲ್ ಶೇಪ್ ತೆಗಿತೀವಲ್ಲ, ಆವಾಗ ಇಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಬಂದಿರುತ್ತೆ. ಏನು ಡಿಫ್ರೆನ್ಸ್ ಅಂದರೆ, ನಾವು ಅದನ್ನ ಫಸ್ಟು ಶೋಲ್ಡರ್ಗೆ ಫ್ರಂಟ್ ಬಾಡಿ ಪಾರ್ಟ್ನ ಇಟ್ಕೊಂಡು ಹಿಂಗೆ ಮಾರ್ಕ್ ಮಾಡ್ಕೊ ಹೋಗ್ತೀವಲ್ಲ ಆರ್ಮ್ ಹೋಲ್, ಆಗ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡಬೇಕು. ಅದು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಇಲ್ಲಿ ಒಂದು ಶೇಪ್ಸ್ ಬರುತ್ತೆ, ಅದನ್ನು ಅದನ್ನು ಮತ್ತು ಇದನ್ನು ಜಾಯಿಂಟ್ ಮಾಡ್ತಿದ್ದೀನಿ. ಇದೆಲ್ಲ ನಾನು ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಲ್ಲ ಅದರಲ್ಲಿ ಹೇಳ್ಕೊಡ್ತೀನಿ. ಇದು just an example with twenty five to twenty seven blouse measurements ಇದ್ದಾಗ ಏನು ಮಾಡೋದು ಅಂತ ಇದನ್ನು ತೋರಿಸ್ತಿದ್ದೀನಿ ನೋಡಿ. ನೆಕ್ಸ್ಟು ಇನ್ನೊಂದು ಹಾಕಿದ್ದೀನಿ ವೆಸ್ಟ್ ಲೈನ್, ಅಂದರೆ ಸೊಂಟದ ಸುತ್ತಳತೆ. ಈಗ ನಮ್ಮದು ಸೊಂಟದ ಸುತ್ತಳತೆ ಏಳು ಇಂಚಿದೆ ನೋಡಿ. ಇವಾಗ ಸೊಂಟದ ಸುತ್ತಳತೆ ನಮಗೆ ಏಳು ಇಂಚು.
ನೋಡಿ ಈಗ ಈಗ ಫಾರ್ ಎಕ್ಸಾಂಪಲು ಸೊಂಟದ ಸುತ್ತಳತೆ ನನಗೆ ಇಪ್ಪತ್ತೆಂಟು ಇಂಚಿದೆ ಆಯಿತಾ. ನೋಡಿ ಈಗ ಇಪ್ಪತ್ತೆಂಟಿದೆ ಫುಲ್ಲು. ಇದನ್ನು ನಾಲ್ಕನೇ ಭಾಗ ತಗೋಬೇಕು. ನೋಡಿ ಈಗ ನಾಲ್ಕನೇ ಭಾಗ ತಗೊಂಡ್ರೆ ಎಷ್ಟು ಬರುತ್ತೆ ಅಂತ, ಎರಡನೇ ಭಾಗ ಮತ್ತು ನಾಲ್ಕನೇ ಭಾಗ. ನಾಲ್ಕನೇ ಭಾಗ ತಗೊಂಡ್ರೆ ಏಳು ಇಂಚ್ ಬರುತ್ತೆ ಆಯಿತಾ. ಇಲ್ಲಿ ನೋಡಿ, ನಾವೀಗ ಏಳು ಇಂಚು ಮೆಜರ್ ಮಾಡಬೇಕಲ್ವಾ. ನೋಡಿ ಈಗ ಈಗ ಏಳು ಇಂಚು ಪ್ಲಸ್ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚು, ಏಳುವರೆ ಇಂಚ್ ಮಾರ್ಕ್ ಮಾಡಬೇಕು. ಇದನ್ನು ಹೇಗೆ ಮಾಡಬೇಕು ಅಂದರೆ ನಾವು ಇಲ್ಲಿ ಕ್ರಾಸ್ ಕಟ್ ಮಾಡಬೇಕು ಬ್ಲೌಸ್ದು ಒಂದು ಆಯಿತಾ. ನಮಗೆ ಯಾವ ಶೇಪ್ ಬೇಕೋ ಆ ಥರ ಕ್ರಾಸ್ ಕಟ್ ಮಾಡ್ಕೊಂಡಿರ್ತೀವಿ. ನೋಡಿ ಈ ಕ್ರಾಸ್ ಕಟ್ ಅಂದರೆ ಇದು ಇಲ್ಲಿ ಬಂದಿದೆಯಲ್ಲ ಶೇಪು, ಈ ಥರ ಈ ಥರ ಬರೋದಕ್ಕೆ ನಾವಿಲ್ಲಿ ಕ್ರಾಸ್ ಕಟ್ ಹಾಕಿದ್ದೀವಿ. ನೆಕ್ಸ್ಟು ಏಳು ಇಂಚನ್ನ ಇಲ್ಲಿಂದ ಇಲ್ಲಿಗೆ ಮೆಜರ್ ಮಾಡಬೇಕು. ಇಲ್ಲಿಗೆ ಮೂರು ಇಂಚಿದೆ, ಈ ಮೂರು ಇಂಚನ್ನ ಇದಕ್ಕೆ ಮೆಜರ್ ಮಾಡಬಾರ್ದು. ಯಾಕೆ ಅಂದರೆ ಇದನ್ನು ನಾವು ಹಿಂಗೆ ಸ್ಟಿಚಿಂಗ್ ಮಾಡಿದಾಗ ಇಷ್ಟು ಪಾರ್ಟು ಕ್ಲೋಸ್ ಆಗುತ್ತಲ್ಲ, ಅದಕ್ಕೆ ಇದಿಷ್ಟನ್ನ ಮೈನಸ್ ಮಾಡಬೇಕು. ಇಲ್ಲಿಗೆ ಇಡಬಾರ್ದು ಏಳು ಸೊಂಟದ ಸುತ್ತಳತೆಯ. ಈ ಮೂರು ಇಂಚನ್ನ ಈ ಎಡ್ಜ್ಗಿಟ್ಟು ಇನ್ನು ಏಳು ಇಂಚ್ ಎಲ್ಲಿಗೆ ಬರ್ತದೆ, ಇಲ್ಲಿಗೆ ಏಳುವರೆ ಇಂಚು ಬರುತ್ತೆ. ಈ ಪಾಯಿಂಟ್ನೂ ಈ ಪಾಯಿಂಟ್ನು ಜಾಯಿಂಟ್ ಮಾಡಬೇಕು. ಈ ಪಾಯಿಂಟ್ನೂ ಈ ಪಾಯಿಂಟ್ನ ಜಾಯಿಂಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಮ್ಮದು ಆರ್ಮ್ ಹೋಲ್ ಪಾಯಿಂಟ್ ಬರುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಒಂದೂವರೆ ಇಂಚ್ ಅಂತ ಹಾಕೊಂಡಿರ್ತೀವಿ. ಇದು ಫಾರ್ ಎಕ್ಸಾಂಪಲ್ ಅಂತ ತೋರಿಸ್ತಾ ಇರೋದು. ಈ ಪಾಯಿಂಟ್ಗೆ ಇದನ್ನು ನಾವು ಸ್ಟಿಚ್ ಮಾಡಬೇಕು. ಇದೇ ರೀತಿ ಇದನ್ನು ಯೂಸ್ ಮಾಡಿಕೊಂಡು ಡಾಟ್ನ ಇದು ಸ್ಟಿಚ್ ಮಾಡೋದು. ಈ ಚಾರ್ಟು ತುಂಬ ಯೂಸ್ಫುಲ್ ಆಗುತ್ತೆ, ಇದನ್ನು ನೋಡ್ಕೊಳ್ಳಿ. ಇದನ್ನು ನಮಗೆ ಚೆಸ್ಟ್ ಎಷ್ಟೆಷ್ಟಿದೆ ಅದಕ್ಕೆ ಬ್ಲೌಸ್ ಬಸ್ಟ್ ಲೆಂತ್ ಅಂದರೆ ಇಲ್ಲಿಂದ ಇಲ್ಲಿಗೆ ತಗೊಳ್ಳೋದು. ನೋಡಿ ಇವಾಗ ಇದು ಬ್ಲೌಸಲ್ಲಿ ತೋರಿಸ್ತೀನಿ. ಬಸ್ಟ್ ಲೆಂತ್ ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅನ್ನೋದು, ಸೆಂಟರ್ ಬಸ್ಟ್ ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ, ಮತ್ತು ಡಾಟ್ ಲೆಂತ್ ಅಂದರೆ ಇದು, ಡಾಟ್ ಲೆಂತ್ ಅಂದರೆ ಇದು, ಡಾಟ್ ವಿಡ್ತ್ ಅಂದರೆ ಇದು. ನೋಡಿ ಇಲ್ಲಿಂದ ತೋರಿಸ್ತೀನಿ ನೋಡಿ, ಇದು ಡಾಟ್ ವಿಡ್ತ್ ಅಂದರೆ ಇದು, ಡಾಟ್ ಲೆಂತ್ ಅಂದರೆ ಇದು, ಮತ್ತು ಇಲ್ಲಿಂದ ಇಲ್ಲಿಗೆ ಏನು ಬರುತ್ತೆ ಅದು ಬಸ್ಟ್ ಹೈಟು. ಇದು ಮೆಜರ್ಮೆಂಟ್ಸು. ಇದು ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ ನೋಡಿ.
ಟೈಲರಿಂಗ್ ಕ್ಲಾಸಸ್ ವೀಡಿಯೋಸು ಮತ್ತು ಸ್ಯಾರಿ ಕುಚ್ಚಾಗ್ಬೋದು, ಆರಿ ವರ್ಕ್ ಆಗ್ಬೋದು, ಯಾವುದೇ ರೀತಿ ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಬ್ಲೌಸ್ ಬಗ್ಗೆ, ಸ್ಟಿಚಿಂಗ್ ಬಗ್ಗೆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇವಾಗ ಒಂದು ಬ್ಲೌಸ್ನ ಕಟ್ ಮಾಡಿ ಕೂಡ ಅಪ್ಲೋಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you so much.